Navratri ಆಚರಣೆಯಲ್ಲಿ ಸರಸ್ವತಿ ಪೂಜೆ ಕೂಡ ಒಂದು ಅವಿಭಾಜ್ಯ ವಿಭಾಗ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಪುಟ್ಟ ಪುಟ್ಟ ಮಕ್ಕಳು ಅವರ ಅಕ್ಷರಾಭ್ಯಾಸ ಆ, ಮಾಡೋದಕ್ಕೋಸ್ಕರ ಇಲ್ಲಿ ತಮ್ಮ ತಂದೆ ತಾಯಿಗಳ ಜೊತೆ ಬರ್ತಾ ಇರೋದು ದೃಶ್ಯಾವಳಿಗಳಲ್ಲಿ ಕಾಣಿಸ್ತಾ ಇದೆ.
ತಾಯಿ ಒಲಿದ್ರೆ ಎಲ್ಲ ಸಿಗುತ್ತೆ, ಲಕ್ಷ್ಮಿ ಹಿಂದೆನೆ ಬರ್ತಾರೆ. ಆಗ ತಾಯಿ ಕೃಪೆ ಎಲ್ಲಾ ಮಕ್ಕಳ ಮೇಲೂ ಇರ್ಲಿ.
ನವರಾತ್ರಿ ಆಚರಣೆಯಲ್ಲಿ ಸರಸ್ವತಿ ಪೂಜೆ ಕೂಡ ಒಂದು ಅವಿಭಾಜ್ಯ ಆ, ವಿಭಾಗ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಇನ್ನ ಇವತ್ತು ನವರಾತ್ರಿಯ ಏಳನೇ ದಿನದಂದು ಸರಸ್ವತಿ ಮಾತೆಯನ್ನ ಆಹ್ವಾನಿಸುವಂತ ಆ, ಒಂದು ದಿನವನ್ನಾಗಿ ಆಚರಿಸಲಾಗತ್ತೆ. ನನ್ನ ಹಿಂಭಾಗ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು, ಶಂಕರ ಮಠದಲ್ಲಿ ನಾವಿದ್ದೀವಿ. ಇನ್ನ ಎಲ್ಲಾ ಪುಟ್ಟ ಪುಟ್ಟ ಮಕ್ಕಳು ಅವರ ಅಕ್ಷರಾಭ್ಯಾಸ ಆ, ಮಾಡೋದಕ್ಕೋಸ್ಕರ ಇಲ್ಲಿ ತಮ್ಮ ತಂದೆ ತಾಯಿಗಳ ಜೊತೆ ಬರ್ತಾ ಇರೋದು ದೃಶ್ಯಾವಳಿಗಳಲ್ಲಿ ಕಾಣಿಸ್ತಾ ಇದೆ. ಹಾಗೆ ಶಂಕರ ಮಠದಲ್ಲಿ ಆ, ಪ್ರತಿ ಸಾರಿನೂ ಅಕ್ಷರಾಭ್ಯಾಸ ಆಗತ್ತೆ. ಆದ್ರೆ ವಿಶೇಷವಾಗಿ ನವರಾತ್ರಿಯ ಏಳನೇ ದಿನ ಸರಸ್ವತಿ ದೇವಿಯನ್ನ ಆಹ್ವಾನ ಮಾಡುವ ದಿನ ಆಗಿರುತ್ತೆ. ನಮಸ್ತೆ, Happy Navratri.
ಹಾ ನಮಸ್ತೆ. Thank you, same to you.
Navratri ದಿವಸ ಅಕ್ಷರಾಭ್ಯಾಸ ಮಾಡಿಸೋದು ಒಂಥರ ತುಂಬಾ ವಿಶೇಷವಾದ ದಿನ.
ಹೌದು. ಹೌದು ಹೌದು.
ಅವತ್ತಿನ ದಿವಸನೇ ಅಕ್ಷರಾಭ್ಯಾಸ ಆಗಿದೆ, ಏನಂತೀರಾ ಇದ್ರ ಬಗ್ಗೆ?
ತುಂಬಾ ಖುಷಿ ಆಗ್ತಾ ಇದೆ. ಮೊದಲನೇ ಸಲ ಮಾಡ್ತಾ ಇರೋದು, ಮೊದಲನೇ ಮೊಮ್ಮಗ, ಅದಕ್ಕೆ ಇವತ್ತೇ ಮಾಡ್ಸೋಣ ಅಂತ ಇವತ್ತು ಮಾಡಿಸಿದೀವಿ.
ಆ, ಚೆನ್ನಾಗಾಯ್ತಾ ಪೂಜೆ ಎಲ್ಲ?
ತುಂಬಾ ಚೆನ್ನಾಗಿ ಮಾಡ್ಕೊಟ್ರು ಮಾಡ್ಕೊಟ್ರು ಚೆನ್ನಾಗಾಯ್ತು.
ಆ, ಇವತ್ತಿನ ದಿಶ ದಿನದ ವಿಶೇಷತೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಆ ಸರಸ್ವತಿ ತಾಯಿ ಸರಸ್ವತಿ ಎಲ್ಲಾ ಮಕ್ಳಿಗೂ, ನಮ್ಮ ಮಗು ಅಂತಲ್ಲ ಎಲ್ಲಾ ಮಕ್ಳಿಗೂ ಒಲಿಬೇಕು. ಒಲಿದ್ರೆ ಚಂದ, ತಾಯಿ ಒಲಿದ್ರೆ ಎಲ್ಲ ಸಿಗುತ್ತೆ, ಲಕ್ಷ್ಮಿ ಹಿಂದೆನೆ ಬರ್ತಾರೆ. ಆಗ ತಾಯಿ ಕೃಪೆ ಎಲ್ಲಾ ಮಕ್ಕಳ ಮೇಲೂ ಇರ್ಲಿ.
ಆ, ನವರಾತ್ರಿ ಸಂಭ್ರಮದಲ್ಲಿ ಆ, ಮಕ್ಕಳ ವಿದ್ಯಾಭ್ಯಾಸ ಕೂಡ ಇಲ್ಲಿ ಬಹಳ ಜೋರಾಗಿದೆ ಅಂತ ಹೇಳ್ಬೋದು. ನ ವಿಶೇಷವಾಗಿ ನವರಾತ್ರಿಯ ಸಂದರ್ಭದಲ್ಲಿ ಈ ರೀತಿ ಒಂದು ವಿದ್ಯಾಭ್ಯಾಸ ಪ್ರತಿಯೊಬ್ಬರ ಕನಸಾಗಿರುತ್ತೆ. ಅದೇ ತರ ಇಲ್ಲಿ ಸಾಕಷ್ಟು ಮಕ್ಕಳು ತಮ್ಮ ತಮ್ಮ ವಿದ್ಯಾಭ್ಯಾಸನ ಇಲ್ಲಿ ಮಾಡ್ತಾ ಇದ್ದಾರೆ, ಆ ಅಕ್ಷರಾಭ್ಯಾಸನ ಮಾಡಿಸ್ಕೊತಾ ಇದ್ದಾರೆ. ಮಕ್ಕಳ ಭವಿಷ್ಯ ಉನ್ನತವಾಗಿರುತ್ತೆ, ಬಹಳ ಉಜ್ವಲದಿಂದ ಇರುತ್ತೆ ಅಂತ ಹೇಳ್ತಾ ಕ್ಯಾಮ್ರಾಮ್ಯಾನ್ ನಂದಿ ಜೊತೆ ಅನನ್ಯ ಗೋಪಿನಾಥ್, ಇಂಡಿಯನ್ ಟಿವಿ, ಮೈಸೂರು.